ಅನುಕೂಲ ಆಗುತ್ತೆ.
ಆವಾಗ ಹೈ ನೆಟ್ ಇಂಡಿವಿಜುವಲ್ಸ್ ಅಲ್ಲ
ನಂಬರ್ ಕರೆಕ್ಟ್ ಆಗಿದೆಯಲ್ಲ ಅಂತ
ಅಲ್ಲ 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 ಅಲ್ಲ, ಅದಕ್ಕಿಂತ ಮುಂಚೆ ಮುಂದೆ ಆ್ಯಡ್ ಮಾಡ್ಬಿಡ್ತೇನೆ ಸರ್.
ಸರ್, ಒಂದು ಒಂದೇ ನಿಮಿಷ, ವಿಶ್ವನಾಥ್ ಭಟ್ರದ್ದು ಒಂದು ಕರೆಕ್ಷನ್ ನಾನು ತಗೊಂಡ್ಬಿಡ್ತೀನಿ.
ಅವ್ರು ಹೇಳ್ಕೊಳ್ಳಿ ಸರ್, ಬಟ್ ಇದು ಸೀರಿಯಸ್ ಅಲಿಗೇಷನ್,
ಅಲ್ಲ, ಇಲ್ಲ ಇಲ್ಲ, ತಮ್ಮ ತಮ್ಮ ತಮ್ಮ
ಅಲ್ಲ, ಪ್ರಾವಿಡೆಂಟ್ ಫಂಡ್.
ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು
ಹೌದು, ಬಂದೆ ಕಟೀಲ್ರೆ ಬಂದೆ. ಅಶ್ವಿನ್ ಗೌಡ್ರನ್ನು ಮಾತಾಡಿಸ್ಬೇಕು ನಾನು ನಿಮಗೆ. ಎಸ್ ವಿಶ್ವನಾಥ್ ಭಟ್.
ನಾನು, ಯಾಕಂದರೆ this is very serious thing. ಮೊದಲನೇದಾಗಿ ಮ್ಯಾನುಫ್ಯಾಕ್ಚರಿಂಗ್ ವಲಯದ ಬಗ್ಗೆ ಹೇಳಿದ್ರು. ಅವ್ರು ಹೇಳಿರೋ ಒಂದು ಭಾಗ ಕರೆಕ್ಟು. GDPಗೆ ಉತ್ಪಾದನಾ ವಲಯ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ವಲಯದ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂದರೆ ಆವರೇಜಲ್ಲಿ 16 ಅಂತಾರೆ, it is above 15.5 that to that extent ಇದು he is right,
15.8, that is what I quoted.
Yes yes yes
ಅದು ಕರೆಕ್ಟ್. ಆದರೆ ಈಗ ನಮ್ಮ ಉದ್ದೇಶ ಏನು ಅಂದರೆ 2030ರ ಒಳಗಡೆ ಇದನ್ನು 25ರಿಂದ 30ಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ನಾವು ಇದು ಮಾಡಿದ್ವಾ?
okay, we have got 6 years left. Okay,
S, ವಾಸ್ತವಿಕವಾದ ಕಾರಣ ಏನು ಅಂದರೆ 2005ಕ್ಕಿಂತ ಮೊದಲು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ದು ಕಾಂಟ್ರಿಬ್ಯೂಷನ್ GDPಗೆ ಎಷ್ಟಿತ್ತು ಗೊತ್ತಾ ಸರ್? 22, 21% ಇತ್ತು. Here I have a report sir, ನಿಮಗೆ ದಯವಿಟ್ಟು ಪ್ಲೀಸ್ ಗೋ ಥ್ರೂ this. ಇದನ್ನು ನೀವು ತೋರಿಸಿದ್ರೂ ಪರವಾಗಿಲ್ಲ. ಇದು ಪ್ಲಾನಿಂಗ್ ಕಮಿಷನ್ ಮಾಂಟೆಕ್ ಸಿಂಗ್ ಆಲುವಾಲಿಯಾ ಇದ್ದಂತಹದ್ದು ಸರ್ಕಾರದಿಂದ ತೆಗೆದಿರುವಂತಹ ಕಾಪಿ. ಇದನ್ನು ಗುರುಮೂರ್ತಿ ಅವರು ತೆಗೆದಿದ್ದು. I took a copy from him. ಇದರಲ್ಲಿ ಸ್ಪಷ್ಟವಾಗಿದೆ ಸರ್, ಮ್ಯಾನುಫ್ಯಾಕ್ಚರಿಂಗ್ ವಲಯ 2004-5ರಿಂದ, ಒಂದು ಸ್ವಲ್ಪ ಕೇಳಿ ಸರ್, ಇದು 2004-5ರಿಂದ 2009-10, ಅಂದರೆ ಈ 5 ವರ್ಷಗಳ ಅವಧಿಯಲ್ಲಿ ಉತ್ತಮ ಕೆಲಸ ಇಲ್ಲದಲ್ಲಿ ಇರುವಂತಹವರು 7 ಮಿಲಿ ಅಂದರೆ 70 ಲಕ್ಷ ಜನ ಉದ್ಯೋಗವನ್ನು ಭಾರತ ದೇಶದಲ್ಲಿ
okay, ಕಳ್ಕೊಂಡ್ರು.
ಕಳ್ಕೊಂಡ್ರು ಸರ್.
ಓಕೆ,
ನಾನು will give a copy of this, ದಯವಿಟ್ಟು ಇದನ್ನು ತೆಗೆದು ನೋಡಿ. ಭಾರತ ದೇಶದಲ್ಲಿ ಯಾರೂ ಒಂದು 3,000 ರೂಪಾಯಿ 4,000 ರೂಪಾಯಿ ಸಂಬಳ ತಗೊಳ್ಳೋರಲ್ಲ. ಉತ್ಪಾದನಾ ವಲಯದಲ್ಲಿ ಭಾರತ, there is a destruction. I am making this a serious statement and it is not an allegation friend, it is a fact. Bharat ದೇಶದಲ್ಲಿ ಉತ್ಪಾದನಾ ವಲಯವನ್ನು ನಾಶ ಮಾಡಲಾಯಿತು. ಇನ್ನು ಯಾರು ಬೆನಿಫಿಷಿಯರಿ? ಚೈನಾ. 70 ಲಕ್ಷ ಜನ ಉದ್ಯೋಗವನ್ನು ಕಳೆದುಕೊಂಡ್ರು ಸರ್. ಇದರ ಪರಿಣಾಮವಾಗಿ 2012ರಲ್ಲಿ 12-13% this is what is happened India. ಬೆಂಗಳೂರಿನಲ್ಲಿ ನೋಡಿ, ಇದರ ಪರಿಣಾಮ ಏನಾಯಿತು ಅಂದರೆ ಆನ್ಸಿಲರಿಯಾಗಿ ನಿಮ್ಮ ಪೀಣ್ಯದಲ್ಲಿ ಇದ್ದವರು ಎಲ್ಲರೂ manufacturing
ಅಲ್ಲ ವಿಶ್ವನಾಥ್ ಭಟ್ರೆ, enough is spoken about what happened previously.
Sir ನಾನು ಸರ್ ಅದರದ್ದು ಈಗ ಅದರಿಂದ ಏನಾಗುತ್ತೆ ಪರಿಣಾಮ ನೋಡಿ, ಇದನ್ನು ಸರಿ ಮಾಡಬೇಕು ಅಂತ ಹೇಳಿ ಒನ್ಸ್ ಅಗೇನ್ PL ಜನ ಉತ್ಪಾದನೆಗೆ ಬರೋಕ್ಕೆ ತಯಾರಿಲ್ಲ.
2014ರ ನಂತರ ಏನಾಯ್ತು ಅಷ್ಟು ಹೇಳಿ ನಮಗೆ. 2014ರ ನಂತರ ಏನಾಯ್ತು?
People want to be traders. Peenya ನಿಮಗೆ ಚೀನಾದಲ್ಲಿ ತಯಾರಾಗುತ್ತೆ, ಅದನ್ನ ಇಲ್ಲಿ ಮಾರ್ತೀನಿ ಅಂತ ಕೂತ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ PLI ಯೋಜನೆ ತಂದರು. ಬನ್ನಿ ಭಾರತದಲ್ಲಿ ಉತ್ಪಾದನೆ ಮಾಡಿ, ನಿಮ್ಮ ಉತ್ಪಾದನೆಯ ಲಾಭದ ಮೇಲಲ್ಲ ಮಾರುಕಟ್ಟೆಯ ಮೌಲ್ಯದ ಮೇಲೆ ನಾನು 6% ಕ್ಯಾಶ್ ಇನ್ಸೆಂಟಿವ್ ಕೊಡ್ತೀನಿ ಅಂತ. ಬಟ್ ವಿದೇಶದಿಂದ ಆಧುನಿಕ ಚೀನಾ ಆದರೂ ಪರವಾಗಿಲ್ಲ ಅಂತ. ಅಂದರೆ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಅಭಿವೃದ್ಧಿ ಪರ್ವ ಬರಬೇಕು ಅಂತ ಮಾಡ್ತಿರೋದು. ಇವಾಗ ಮಾಡಲಿಕ್ಕೆ ಹೊರಟಿರುವಂತಹದ್ದು parks, industrial parks, textile parks, ನಿಮಗೆ ಲೆದರು ಈ ತರಹದ್ದೆಲ್ಲ, ಫಾರ್ ಆಲ್ these things ಪಾರ್ಕ್ಸ್ಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಮಾಡಿದ್ದು ನಾವಲ್ಲ, ಸರಿಯಾಗಿದ್ದದ್ದನ್ನು ಸರ್ವನಾಶ ಮಾಡಿರುವಂಥವ್ರು ಇವರು ಕಾಂಗ್ರೆಸ್ನವರು. ಈಗ ತಗೊಂಡು ಬಂದು 10 ವರ್ಷ ಆಯಿತು, ಜನ ಮರ್ತಿದ್ದಾರೆ ಅಂತ ಹೇಳಿದ್ರೆ ಹಾಗಾಗೋದಿಲ್ಲ ಸರ್. ಅದು ಇದು ಅವ್ರ ಕಾಲದ ಮಾಂಟೆಕ್ ಸಿಂಗ್ ಆಲುವಾಲಿಯಾ ರಿವರ್ಸ್ ರಿಲೀಸ್ ಮಾಡಿರುವಂಥ ಡಾಕ್ಯುಮೆಂಟ್ ಇದು. ಗುರುಮೂರ್ತಿ ಕೈಲಿ ತೆಗೆದುಕೊಂಡಿರೋ ಕಾಪಿ ಇದು ಸರ್. 70 ಅಂತ ಹೇಳಿದ್ರೆ 25% ಜನ ಬೀದಿಗೆ ಬಂದರು ಸರ್. ಕಲ್ಕಟ್ಟಾದಲ್ಲಿ, ಸಾರಿ ಬಾಂಬೆನಲ್ಲಿ ಟೆಕ್ಸ್ಟೈಲ್ಸ್ನಲ್ಲಿ ಆಯ್ತಾರ ದತ್ತ ಸಾಮಂತ್ ಕಾಲದಲ್ಲಿ ಅದು.
ವಿಶ್ವನಾಥ್ ಭಟ್ರು ಒಂದು ಅರ್ಥ ಮಾಡ್ಕೋಬೇಕು. ಇವತ್ತು ಈ ವರ್ಷ ಡಿಗ್ರಿ ಮುಗಿಸಿ ಜಾಬ್ ಮಾರ್ಕೆಟ್ಗೆ ಬಂದು ನಿಂತಿರುವ ಹುಡುಗನಿಗೆ ಮನಮೋಹನ್ ಸಿಂಗ್ ಆಡಳಿತ ನೆನಪಿಲ್ಲ, ನೆನಪಿಲ್ಲ ಮನಮೋಹನ್ ಸಿಂಗ್ ಆಡಳಿತ.
ಹಾಂ ಸರ್, ನಾನು ನಿಮ್ಗೆ ಅದಕ್ಕೆ ನಾನು ಹೇಳ್ತಿರೋದು, ನಾನು ಇದನ್ನು ಟಚ್ ಮಾಡೋಕ್ಕೆ ತಯಾರಿರಲಿಲ್ಲ ಸರ್.
11 ವರ್ಷದ ಹಿಂದೆ ಅಂತ ಅವನು, ಅವನಿಗೆ ಅವಾಗ 10 12, 13 ವರ್ಷ ವಯಸ್ಸಾಗಿತ್ತು ರೀ.
ಸರ್ ಅಜಿತ್ ಅವರೇ, ಒಂದು ನಿಮಿಷ ಸರ್, ನಾನು ಇದನ್ನು
12, 13 ವರ್ಷ ವಯಸ್ಸಾಗಿತ್ತು ಅವನಿಗೆ.
ಹೇಳಕ್ಕೆ ತಯಾರಿರಲಿಲ್ಲ. ಇಲ್ಲದೇ ಇರುವಂತಹ ಅಪವಾದಗಳು ಬಂದಾಗ ನಾನು ಸ್ಪಷ್ಟೀಕರಣ ಕೊಡಬೇಕು. ಇನ್ನು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಿನ ಬಗ್ಗೆ ಮಾತಾಡ್ತೀನಿ. ಇಲ್ಲ ಸರ್, ಮೊನ್ನೆ ಅಷ್ಟೇ ನೀವು ನೋಡಿದ್ದೀರ, 15 ದಿನದ ಹಿಂದೆ ನಿಮಗೆ ಸತ್ಯನಾಡೆಲ್ಲ ಬೆಂಗಳೂರಿಗೆ ಬಂದಿದ್ದರು. He has made a statement, Bharat ದೇಶದಲ್ಲಿ ಮುಂದಿನ 2 ವರ್ಷದಲ್ಲಿ ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಎಕ್ಸ್ಪ್ಯಾಂಡ್ ಮಾಡಲಿಕ್ಕೋಸ್ಕರ $3 ಬಿಲಿಯನ್ ಹೂಡಿಕೆ ಮಾಡ್ತೀವಿ. ಭಾರತ ದೇಶದಲ್ಲಿ ಡೇಟಾ ಸೆಂಟರನ್ನು ಇನ್ನೂ ಜಾಸ್ತಿ ಮಾಡ್ತೀವಿ. 1 ಕೋಟಿ ಜನಗಳನ್ನು ಮುಂದಿನ 4 ವರ್ಷದಲ್ಲಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಅಂತ ಹೇಳಿದ್ರು. ಇದು ಒಂದು ಭಾಗ ಸರ್. ಮ್ಯಾಸಿವ್ ಜಾಬ್ ಎಷ್ಟು ಅಂದರೆ ನೀವಿಲ್ಲಿ ಏನು ಹೇಳ್ತೀರಾ ಗೊತ್ತು, ಟಾಪ್ ಲೆವೆಲ್ ಅಂತ ಹೇಳ್ತೀರಾ. ನಾನು ಅದಕ್ಕೂ ಬರ್ತಾ ಇದ್ದೀನಿ ಸರ್, ಒಂಚೂರು ಟೈಮ್ ಕೊಡಿ ಅಷ್ಟೇ.
ಎಸ್ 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 ಅಲ್ಲ, ಅದಕ್ಕೊಂದು ಒಂದು ಸಣ್ಣ ಆ್ಯಡ್ ಮಾಡಿಬಿಡ್ತೀನಿ ಅಷ್ಟೇ.
ಎರಡನೇ ಭಾಗ ಈಗ
ದೀಪಾವಳಿ ಗಂಡ ಹೆಂಡ್ತಿಗೆ ಸೀರೆ ತಗೊಂಬಂದ ಅಂದ್ರೆ ದಾಂಪತ್ಯ ಭಾಳ ಚೆನ್ನಾಗಿದೆ ಅಂತಲ್ಲ. Yes, please go ahead, please go ahead, please go ahead,
ಏ, you said it man, beautiful, thank you, ಭಾಳ ಚೆನ್ನಾಗಿದೆ.
please go ahead. Yes sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.